ಮತ್ತು ವಿಜಯನಗರ ಜಿಲ್ಲೆ ಕೂಡಿ ಕಾಮನ್ ಆಗಿ ಒಂದು ಜಾಗ ಮತ್ತು ವಿಸಿಟ್ ಮಾಡಿ, ಬಹುಶಃ ನನ್ನ ಅಂದಾಜು ಕಂಪ್ಲಿಯಲ್ಲಿ ಒಂದು ಸಮಾವೇಶ ಮಾಡ್ತೇವೆ ಸಣ್ಣ ಪ್ರಮಾಣದಲ್ಲಿ, ಒಂದು ಎರಡು ಮೂರು ನಾಲ್ಕನೇ ತಾರೀಕು ಶನಿವಾರ. ನಾವು ಶುಕ್ರವಾರ ಬಂದು ಕೆಲವೊಂದು ಜಾಗ ವಿಸಿಟ್ ಮಾಡಿ ಶನಿವಾರಕ್ಕೆ ನಾಲ್ಕನೇ ತಾರೀಕು ಪೂರ್ವ ಮಾಡಿ ಮತ್ತು ಆರನೇ ತಾರೀಕು ಎರಡನೇ ಹಂತದ ಈಗಾಗಲೇ ನಮ್ಮ ವಾರ್ ರೂಮ್ದಲ್ಲಿ ರಾಜ್ಯ ಮಟ್ಟದ ಎಲ್ಲ ಸ ಎಲ್ಲೆಲ್ಲಿ ಅಂದ್ ಬರೀ ಇಡೀ ಜಿಲ್ಲೆ ಜಿಲ್ಲೆ ಅಲ್ಲ, ಇಡೀ ರಾಜ್ಯದಲ್ಲೇ ಮೂಲೆ ಮೂಲೆ ಬಂದಂಥ ಎಲ್ಲ ತೊಗೊಂಡು ಸೆಕೆಂಡ್ ಹಂತದಲ್ಲಿ ಜೆ ಪಿ ಸಿಗೆ ಆರು ಅಥವಾ ಏಳನೇ ತಾರೀಕು ದಿಲ್ಲಿಯಲ್ಲಿ ಮತ್ತೆ ಎರಡನೇ ಬಾರಿ ವರದಿ ಸಲ್ಲಿಸ್ತೇವೆ ನಾವು ಆರು ಅಥವಾ ಏಳು ತಾರೀಕು. ಆ ಪ ಬರೀ ಭಾರತೀಯ ಜನತಾ ಪಕ್ಷ ಮಾತ್ರ ಒಂಥರ ಪಕ್ಷಾತೀತ ಮತ್ತು ಇದು ಮುಸಲ್ಮಾನರು ಸಹಿತ ಅನ್ಯಾಯ ಆಗಿದೆ ವಕ್ಫ್ನಲ್ಲಿ. ಹಿಂದೂ ಮುಸ್ಲಿಮ್ದಲ್ಲಿ ಭಾವನೆ ಒಂದು ಕೆಲವೊಂದು ಜನ ಇದು ಮುಸಲ್ಮಾನ್ ವಿರೋಧಿ, ಕಾಂಗ್ರೆಸ್ ವಿರೋಧಿ ಅನ್ನುವಂಥ ಸುಳ್ಳು ಪ್ರಚಾರ ಮಾಡ್ತಾರೆ. ಇದು ಪಕ್ಷಾತೀತ ಜಾತ್ಯತೀತ ಹೋರಾಟದೆ. ಈ ವಕ್ಫ್ನಲ್ಲಿ ಮುಸಲ್ಮಾನರು ಅನ್ಯಾಯ ಆಗಿದೆ, ಹಿಂದೂಗಳು ಅನ್ಯಾಯ ಆಗಿದೆ, ಮಠ ಮಂದಿರಗಳಾಗಿದೆ ಮತ್ತು ಅವ್ರ ಮಸೂತಿ ದೇಶ ಮುಸಲ್ಮಾನರ ಪ್ರಾಪರ್ಟಿ ಸಹಿತ ವಕ್ಫ್ ಅವ್ರಿಗೂ ತ ಎರಡು ಎರಡೂ ಸಮಾಜಕ್ಕೆ ನ್ಯಾಯಯುತ ಒಂದು ಈ ಕರಾಳ ಕಾನೂನು ಪೂರ್ಣ ರದ್ದಾಗಬೇಕು ಅನ್ನೋದು ಪ ನಮ್ಮ ಸಂಪೂರ್ಣ ಹೋರಾಟ ಮಾಡೋದು. ಅದಕ್ಕೆ ಯತ್ನಾಳು ನಮ್ಮ ನೇತೃತ್ವದಲ್ಲಿ ಒಂದು ಟೀಮ್ ಆಗಿ ಮಾ ಕೆಲಸ ಮಾಡತ್ತೇವೆ. ಅದಕ್ಕೆ ನಾವು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮುಂದಿನ ದಿನದಲ್ಲಿ ದೇಶದಲ್ಲಿ ಕರಾಳ ಕಾನೂನು ತೆಗಿತಾರೆ ಅಂತ ಪೂರ್ಣ ಸಂಪೂರ್ಣ ವಿಶ್ವಾಸ ಇದೆ. ನೋಡಿ, ಯಾರು ಭಾಗಿಯಾಕವರು ಈಗ ನಮ್ಮ ಸ ಮಧ್ಯದ ಪಕ್ಷಾತೀತದ ಯಾರೇ ಬಂದು ಸ್ವಾಗತ. ಇದು ಒಂದು ಕೆಲವು ಈ ಮಾಧ್ಯಮದಲ್ಲಿ ಸೃಷ್ಟಿ ಮಾಡ್ತಾರೆ. ನಾವು ಯತ್ನಾಳ ಮೊದಲೇ ಸ್ಟಾರ್ಟ್ ಮಾಡಿದ್ರು, ಅದರಲ್ಲಿ ಬಂದು ಎಲ್ಲ ಜಾಯ್ನ್ ಆದರು, ಎಲ್ಲರೂ ಬರ್ಬೋದು. ಅದರಲ್ಲಿ ನೀವೇನು ನೀವು ಕ್ವಶನ್ ಮಾರ್ಕ್ ಕೇಳ್ತಿರಲ್ಲ, ಅದಕ್ಕೆಲ್ಲ ಅವರಿಗೂ ಸಂಪು ಈ ಮಾಧ್ಯಮ ಮುಖಾಂತರ ಆಹ್ವಾನ ಮಾಡ್ತಾರಲ್ಲ, ಆನಂದ್ ಸಿಂಗ್ ಬರುವುದು, ವಿಜೇಂದ್ರ ಬರುವುದು, ಎಲ್ಲರೂ ಕಾಂಗ್ರೆಸ್ ಪಕ್ಷದ ನಾಯಕರು ಬಂದು ಇದರಲ್ಲಿ ಪಾಲ್ಗೊಳ್ಳಬೇಕು. ಈ ಮುಖಾಂತರ ಮನವಿ ಮಾಡ್ತೀನಿ. ತೆಗಿತಾರೆ ಅಂತ ಪೂರ್ಣ ಸಂಪೂರ್ಣ ವಿಶ್ವಾಸ ಇದೆ ನಮಗೆ. ನೋಡಿ, ಯಾರು ಭಾಗಿಯಾಕವರು ಈಗ ನಮ್ಮ ಸ ಮಧ್ಯದ ಪಕ್ಷಾತೀತದ ಯಾರೇ ಬಂದು ಸ್ವಾಗತ. ಇದು ಒಂದು ಕೆಲವು ಈ ಮಾಧ್ಯಮದಲ್ಲಿ ಸೃಷ್ಟಿ ಮಾಡ್ತಾರೆ. ನಾವು ಯತ್ನಾಳ ಮೊದಲೇ ಸ್ಟಾರ್ಟ್ ಮಾಡಿದ್ರು, ಅದರಲ್ಲಿ ಬಂದು ಎಲ್ಲ ಜಾಯ್ನ್ ಆದರು, ಎಲ್ಲರೂ ಬರ್ಬೋದು. ಅದರಲ್ಲಿ ನೀವೇನು ನೀವು ಕ್ವಶನ್ ಮಾರ್ಕ್ ಕೇಳ್ತಿರಲ್ಲ, ಅದಕ್ಕೆಲ್ಲ ಅವರಿಗೂ ಸಂಪು ಈ ಮಾಧ್ಯಮ ಮುಖಾಂತರ ಆಹ್ವಾನ ಮಾಡ್ತಾರಲ್ಲ, ಆನಂದ್ ಸಿಂಗ್ ಬರುವುದು, ವಿಜೇಂದ್ರ ಬರುವುದು, ಎಲ್ಲರೂ ಕಾಂಗ್ರೆಸ್ ಪಕ್ಷದ ನಾಯಕರು ಬಂದು ಇದರಲ್ಲಿ ಪಾಲ್ಗೊಳ್ಳಬೇಕು. ಈ ಮುಖಾಂತರ ಮನವಿ ಮಾಡ್ತೀನಿ.